ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟಿಗಳು ಮಂಡಿ ಮಣ್ಣಿ ರೇಟಿಗೆ ಮಾತಾಡೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡಮ್ಮಲ್ಲಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತಿನ ಮೇಲೆ ಇದೆ ಸ್ವಲ್ಪ ಏರುಪೇರಿದೆ ನಾಳೆ ಟಮೊಟೊ ಹದಿನೈದು ಕೆ ಜಿ ಬಾಕ್ಸು ಕೆನ ಮಂಡಿಯಲ್ಲಿ ಟೊಮೊಟೊ ಟಮೊಟೊ ಹಚ್ಚಗೆ ಗೋಳಿಗೆಯೋದು ಹದಿನೈದು ಕೆ ಜಿ ಬಾಕ್ಸು ಐವತ್ತು ರೂಪಾಯಿಯಿಂದ ನೂರು ರೂಪಾಯಿ ಹೋಗಿದೆ ಸೆಕೆಂಡ್ ಕೋಟ್ಮೇಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ರೈತರಿಗೂ ಶೇರ್ ಮಾಡಿ ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಹೋಗಿದೆ ಫಸ್ಟ್ ಕೊಟಮೆಟ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ಲೇಟು ಫೈನ್ ಕ್ವಾಲಿಟಿ ಇದು ನೂರು ಇನ್ನೂರು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಟಾಪ್ಲೆಟ್ ಇದೆ ಫೈನ್ ಕ್ವಾಲಿಟಿ ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ಅದ್ ಇಷ್ಟವರ್ ದಿನ ತಗತಾ ಇದ್ದೀರಾ ದಿನ ಬಿಟ್ ದಿನ ಒಂದು 100 ಕೆಜಿ ಹತ್ತು ಕೆಜಿ ತಗತಾ ಇದ್ದೀರಾ 80 ಕೆಜಿ ತೊಂಬತ್ತು ಕೆಜಿ ಓಕೆ ಈ ತರ ಡೈಲಿ ಕಳ್ಸ್ತಾ ಇದ್ದೀವಿ ಆಸನಗಳೇನ ಕೊಡ್ತಾ ಈ ಸಾರಿಗೆ ಮತ್ತೆ ಇಲ್ಲ ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ಪ್ಲಾಂಟ್ ವೆಲ್ ಅಲ್ಲೇ ಬೆಳಿತಾ ಇದ್ದೀರಾ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡೀಗ್ಲಿ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನು ಕೊಟ್ಟಿಲ್ಲ सीड्स ಅಂತ ಅಡಕೋಟ ಮಟ ಅದು ಹದಿನೈದು ಕೆ ಜಿ ಬಾಕ್ಸ್ ಐವತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಹೊರಗಿದೆ ಸೆಕೆಂಡ್ ಕ್ವಾಟರ್ ಮಾಡ ಮೀಡಿಯಂ ಸೈಜ್ ಕ್ವಾಲ್ಟಿ ಅದು ವೀಡಿಯೋನ ಲೈಕ್ ಮಾಡಿ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ಇದ್ರಿಗೂ ಶೇರ್ ಮಾಡಿ ನೂರ ರೂಪಾಯಿಂದ ಮುನ್ನೂರು ರೂಪಾಯಿ ರೋಗಿದೆ ಫಸ್ಟ್ ಕ್ವಾಟರ್ ಮಾಡ ಒಳಗೆ ಶಾಂಬಲಿಗೆ ದಪ್ಪ ಅಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಇದು ಮುನ್ನೂರು ರೂಪಾಯಿಂದ ಮುನ್ನೂರ ಅರವತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ ಇವತ್ತು ನಿನ್ನೆಗಿಂತ ಸ್ವಲ್ಪ ಟೊಮೊಟೊ ರೇಟ್ ಇದೆ ಇವತ್ತು ಅಷ್ಟೇ ನಿನ್ನೆ ಹಬ್ಬದ ಪ್ರೈಸ್ ಸ್ವಲ್ಪ ರೇಟ್ ಜಾಸ್ತಿ ಇತ್ತು ಸ್ವಲ್ಪ ಡೌನ್ ಇದೆ ಇದು ಇವತ್ತಿನ ಟೊಮೊಟೊ ಮಾರ್ಕೆಟ್ ಐವತ್ತು ರೇಟ್ಗೂ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅದ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಲ್ಲಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ಎಲ್ಲ ರೈತ ಬಂದರಿಗೂ ಶೇರ್ ಮಾಡಿ ಇಲ್ಲಿ ಕೊಟ್ಟರೆ ನಮಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ